ಈ ವಿಡಿಯೋದಲ್ಲಿ ನಾನು ಕಾಪರ್ ಬೀಡ್ಸಿಂದ ಹೊಸ ಕುಚ್ಚು ಡಿಸೈನ್ ತೋರಿಸ್ತಾ ಇದ್ದೀನಿ. ಇದಕ್ಕೆ ಈ ಥರ ಕಾಪರ್ ಬೀಡ್ಸ್ ತೊಗೊಂಡಿದ್ದೀನಿ. ಇದಕ್ಕೆ ಫಸ್ಟ್ ಫೋರ್ ಚೈನ್ಸ್ ಹಾಕೋಬೇಕು, ಹಾಗೆ ಒಂದು ಸಿಂಗಲ್ ಕ್ರೋಶೆ. ಈಗ ಒಂದು ಬೀಡ್ ತಗೊಂಡು ಥ್ರೆಡ್ ಒಳಗೆ ಹಾಕಿ ಒಂದು ಚೈನ್ ಮತ್ತು ಒಂದು ಸಿಂಗಲ್ ಕ್ರೋಶೆ ಹಾಕೋಬೇಕು. ಈಗ ನೆಕ್ಸ್ಟ್ ಫೋರ್ ಚೈನ್ಸ್ ಮತ್ತು ಒಂದು ಸಿಂಗಲ್ ಕ್ರೋಶೆ ಟೂ ಟೈಮ್ಸ್ ಹಾಕೋಬೇಕು. ಇದಾದಮೇಲೆ ಮತ್ತೆ ಒನ್ ಬೀಡ್, ಒನ್ ಚೈನ್ ಮತ್ತು ಒಂದು ಸಿಂಗಲ್ ಕ್ರೋಶೆ. ಮತ್ತು ಫೋರ್ ಚೈನ್ ಮತ್ತು ಒಂದು ಸಿಂಗಲ್ ಕ್ರೋಶೆ. ಮತ್ತು ಒಂದು ಬೀಡ್, ಸಿಂಗಲ್ ಕ್ರೋಶೆ. ಮತ್ತು ಫೋರ್ ಚೈನ್, ಸಿಂಗಲ್ ಕ್ರೋಶೆ. ಮತ್ತು ಒಂದು ಬೀಡ್, ಮತ್ತು four chain, single crochet two times ಹಾಕೋಬೇಕು. ಟೂ ಟೈಮ್ಸ್ ಫೋರ್ ಚೈನ್ ಆದಮೇಲೆ ಒಂದು ಬೀಡ್, ಸಿಂಗಲ್ ಕ್ರೋಶೆ ಮತ್ತು ಫೋರ್ ಚೈನ್, ಸಿಂಗಲ್ ಕ್ರೋಶೆ. ಇದೇ ಥರ ಪ್ಯಾಟ್ರನ್ ಇರಬೇಕು. ಇದೇ ರೀತಿ ಕಂಪ್ಲೀಟ್ ಸ್ಯಾರಿ ಮಾಡ್ಕೋಬೇಕು. ಕಂಪ್ಲೀಟ್ ಸ್ಯಾರಿ ಮಾಡಾದಮೇಲೆ ಈ ರೀತಿ ಕಾಣುತ್ತೆ. ಈಗ ಸೆಕೆಂಡ್ ಸ್ಟೆಪ್ಗೆ ನೀವು ಎಲ್ಲಿ ನಿಲ್ಲಿಸಿದಿರೋ ಫಸ್ಟ್ ಸ್ಟೆಪ್ನ ಅಲ್ಲಿಂದನೇ ಶುರು ಮಾಡ್ಬೋದು, ಅಥವಾ ಮತ್ತೆ ಸ್ಟಾರ್ಟಿಂಗಿಂದ ಕೂಡ ಶುರು ಮಾಡ್ಬೋದು. ಈಗ ಫೋರ್ ಚೈನ್ ಮೇಲೆ ಒಂದು ಸಿಂಗಲ್ ಕ್ರೋಶೆ ಹಾಕೋಬೇಕು. Next bead back side chain ಇರುತ್ತಲ್ಲ, ಅಲ್ಲಿ ಟೂ ಡಬಲ್ ಕ್ರೋಶೆ ಹಾಕೋಬೇಕು.
ಟೂ ಡಬಲ್ ಕ್ರೋಶೆ ಆದಮೇಲೆ ಒಂದು ಪೀಕೋ ಸ್ಟಿಚ್ ಹಾಕೋಬೇಕು. ಇದಕ್ಕೆ ತ್ರೀ ಚೈನ್ಸ್ ಹಾಕ್ಕೊಂಡು ಈ ಟೂ ಡಬಲ್ ಕ್ರೋಶೆನೂ ಸೇರಿಸಿ ಒಂದು ಸಿಂಗಲ್ ಕ್ರೋಶೆ, ಇದಕ್ಕೆ ಪೀಕೋ ಸ್ಟಿಚ್ ಅಂತಾರೆ. ಯೂಶ್ವಲ್ ಆಗಿ ಒನ್ ಒನ್ ಡಬಲ್ ಕ್ರೋಶೆಗೂ ಒನ್ ಒನ್ ಪೀಕೋ ಸ್ಟಿಚ್ ಹಾಕ್ತಾರೆ. ನಾನು ಈ ಥರ ಡಿಫ್ರೆಂಟಾಗೆ ಮಾಡ್ತಾಯಿದ್ದೀನಿ. ಪೀಕೋ ಸ್ಟಿಚ್ ಆದಮೇಲೆ ಮತ್ತೆ ನೆಕ್ಸ್ಟ್ ಟೂ ಡಬಲ್ ಕ್ರೋಶೇಸ್ ಮತ್ತು ತ್ರೀ ಚೈನ್ಸ್, ಎರಡು ಡಬಲ್ ಕ್ರೋಶೆನೂ ಸೇರಿ ಒಂದು ಪೀಕೋ ಸ್ಟಿಚ್. ಇದೇ ರೀತಿ ಎಷ್ಟು ಪೆಟಲ್ಸ್ ಬೇಕೋ ಅಷ್ಟು ಮಾಡ್ಕೋಬೇಕು, ಫೈವ್ ಆರ್ ಸಿಕ್ಸ್. ನಾನು ಫೈವ್ ಪೆಟಲ್ಸ್ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಫೋರ್ ಚೈನ್ ಗ್ಯಾಪಲ್ಲಿ ಒಂದು ಸಿಂಗಲ್ ಕ್ರೋಶೆ, ಸಿಂಗಲ್ ಕ್ರೋಶೆ ಮೇಲೆ ಒಂದು ಸಿಂಗಲ್ ಕ್ರೋಶೆ, ಮತ್ತು ನೆಕ್ಸ್ಟ್ ಚೈನ್ ಗ್ಯಾಪಲ್ಲಿ ಒಂದು ಸಿಂಗಲ್ ಕ್ರೋಶೆ. ಈಗ ಮತ್ತೆ ಬೀಡ್ ಬ್ಯಾಕ್ ಸೈಡ್ ಚೈನ್ ಇರುತ್ತಲ್ಲ, ಅಲ್ಲಿ ಟೂ ಡಬಲ್ ಕ್ರೋಶೆ ಎರಡನ್ನೂ ಸೇರಿ ಒಂದು ಪೀಕೋ ಸ್ಟಿಚ್. ಇದೇ ಥರ ಫೈವ್ ಪೆಟಲ್ಸ್ ಮಾಡ್ಕೋಬೇಕು. ಫೈವ್ ಪೆಟಲ್ಸ್ ಆದಮೇಲೆ ಫೋರ್ ಚೈನ್ ಗ್ಯಾಪಲ್ಲಿ ಒಂದು ಸಿಂಗಲ್ ಕ್ರೋಶೆ, ಸಿಂಗಲ್ ಕ್ರೋಶೆ ಮೇಲೆ ಒಂದು ಸಿಂಗಲ್ ಕ್ರೋಶೆ. ಈಗ ಈ ಬೀಡ್ಸ್ ಮಧ್ಯದಲ್ಲಿ ನಾನು ಟ್ಯಾಸಲ್ಸ್ನ ಅಟ್ಯಾಚ್ ಮಾಡ್ತೀನಿ. ಅದಕ್ಕೆ ಈ ಬೀಡ್ ಮೇಲೆ ಚೈನ್ಸ್ ಹಾಕೋಬೇಕು. ಎಷ್ಟು ಹಿಡಿಸುತ್ತೋ ಅಷ್ಟು, ಫೋರ್ ಟು ಫೈವ್ ಹಿಡಿಸ್ಬೋದು. ಬೀಡ್ ದೊಡ್ಡಕ್ಕಿದ್ರೆ ಇನ್ನೂ ಜಾಸ್ತಿ ಹಿಡಿಸುತ್ತೆ. ಇದಾದಮೇಲೆ ಚೈನ್ ಮೇಲೆ ಒಂದು ಸಿಂಗಲ್ ಕ್ರೋಶೆ, ಸಿಂಗಲ್ ಕ್ರೋಶೆ ಮೇಲೆ ಒಂದು ಸಿಂಗಲ್ ಕ್ರೋಶೆ. ಸೊ ಈ ಥರ ಕಾಣುತ್ತೆ ಫ್ರಂಟಲ್ಲಿ. ಇದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು ಫುಲ್ ಸ್ಯಾರಿ. ಅಂದರೆ ಇದು two flowers one tassel, two flowers one tassel ಈ ರೀತಿ ಬರುತ್ತೆ. ಕಂಪ್ಲೀಟ್ ಸ್ಯಾರಿ ಮೇಲೆ ಈ ರೀತಿ ಕಾಣುತ್ತೆ. ಈಗ ಥರ್ಡ್ ಸ್ಟೆಪ್, ಇದು ಆಪ್ಷನಲ್ಲು, ನೀವು ಹೀಗೆ ಬಿಟ್ಟರೆ ಕೂಡ ಚೆನ್ನಾಗಿರುತ್ತೆ ಅಥವಾ ಕಾಂಟ್ರಾಸ್ಟ್ ಕಲರಲ್ಲಿ ಕೂಡ ಹಾಕೋಬೋದು. ಈಗ ನೆಕ್ಸ್ಟ್ ಕಲರ್ ತೊಗೊಂಡಿದ್ದೀನಿ, ಇದನ್ನು ಲಾಕ್ ಹಾಕೋಬೇಕು. ಹಾಕ್ಕೊಂಡು ಸಿಂಗಲ್ ಕ್ರೋಶೆ ಮೇಲೆ ಒಂದು ಸಿಂಗಲ್ ಕ್ರೋಶೆ ಹಾಕೋಬೇಕು. ಇದಾದಮೇಲೆ ಫಸ್ಟ್ ಈ ಟೂ ಡಬಲ್ ಕ್ರೋಶೆ ಗ್ಯಾಪ್ ಇರುತ್ತೆ, ಅಲ್ಲಿ ಒಂದು ಸಿಂಗಲ್ ಕ್ರೋಶೆ ಹಾಕೋಬೇಕು. ಇದಾದಮೇಲೆ ತ್ರೀ ಚೈನ್ಸ್ ಹಾಕೋಬೇಕು, ಅಂದರೆ ಈ ಪೀಕೋ ಸ್ಟಿಚ್ ಕವರ್ ಆಗೋ ಥರ.
ತ್ರೀ ಚೈನ್ಸ್ ಹಾಕ್ಕೊಂಡು ಸಿಂಗಲ್ ಕ್ರೋಶೆನ ಡಬಲ್ ಕ್ರೋಶೆ ಗ್ಯಾಪಲ್ಲಿ ಹಾಕೋಬೇಕು. ಮತ್ತು ತ್ರೀ ಚೈನ್ಸ್, ಡಬಲ್ ಕ್ರೋಶೆ ಗ್ಯಾಪಲ್ಲಿ ಒಂದು ಸಿಂಗಲ್ ಕ್ರೋಶೆ. ಇದೇ ಥರ ಫೈವ್ ಪೆಟಲ್ಸ್ಗೆ ಹಾಕೋಬೇಕು. ಪೀಕೋ ಸ್ಟಿಚ್ನ ಕವರ್ ಮಾಡೋದು one chain one bead one chain ಹಾಕೊಂಡು ಕೂಡ ಕವರ್ ಮಾಡ್ಬೋದು, ಅಥವಾ ಕಂಟಿನ್ಯೂಸ್ ತ್ರೀ ಚೈನ್ ಹಾಕೊಂಡು ಸಿಂಗಲ್ ಕ್ರೋಶೆ ಹೀಗೆ ಕೂಡ ಮಾಡ್ಬೋದು. ನಾನು ಇಲ್ಲಿ ಈ ಥರ ತೋರಿಸ್ತಾ ಇದ್ದೀನಿ. ಸ್ಯಾರಿಯಲ್ಲಿ ಬೀಡ್ ಹಾಕಿದ್ದೀನಿ. ಫೈವ್ ಪೆಟಲ್ಸ್ ಕವರ್ ಆದಮೇಲೆ ಸಿಂಗಲ್ ಕ್ರೋಶೆ ಮೇಲೆ ಒಂದು ಸಿಂಗಲ್ ಕ್ರೋಶೆ, ಮತ್ತು ನೆಕ್ಸ್ಟ್ ಫ್ಲವರ್ಗೂ ಇದೇ ರೀತಿ. ಸೆಕೆಂಡ್ ಫ್ಲವರ್ ಫಿನಿಶ್ ಆದಮೇಲೆ ಸಿಂಗಲ್ ಕ್ರೋಶೆ ಮೇಲೆ ಒಂದು ಸಿಂಗಲ್ ಕ್ರೋಶೆ, ಮತ್ತು ಫೋರ್ ಚೈನ್ ಟ್ಯಾಸಲ್ಗೆ, ಮತ್ತು ಸಿಂಗಲ್ ಕ್ರೋಶೆ ಮೇಲೆ ಸಿಂಗಲ್ ಕ್ರೋಶೆ, ಹಾಗೆ ಕಂಟಿನ್ಯೂ ಮಾಡಬೇಕು ಕಂಪ್ಲೀಟ್. ಇದು ಕಂಪ್ಲೀಟಾಗಿ ಮುಗ್ದಿದೆ. ಇದು ಸ್ಯಾರಿಯಲ್ಲಿ ಈ ರೀತಿ ಕಾಣುತ್ತೆ ಟ್ಯಾಸಲ್ ಎಲ್ಲ ಅಟ್ಯಾಚ್ ಮಾಡಾದ್ಮೇಲೆ. Thank you.